ಶ್ರೀ ಕ್ಷೇತ್ರದ ಸರ್ವ ಸದ್ಭಕ್ತರೆಲ್ಲರಿಗೂ ಶರಣು ಶರಣಾರ್ಥಿಗಳು ಸಲ್ಲಿಸ್ತಾ ಇವತ್ತಿನ ದಿನ ಭಕ್ತರಿಗೆ ತಿಳಿಸೋದೇನೆಂದರೆ ರೀ, ಈ ಮೊದಲು ರೀ ಯುಗಾದಿಗಿಂತಲೂ ಮೊದಲು ಸನ್ನಿಧಾನದಲ್ಲಿ ಅಂಬಲಿಯ ಔಷಧವನ್ನು, ಅಮ್ಮನ ಪ್ರಸಾದವನ್ನು ಶುಕ್ರವಾರ ದಿನದಂದು ಅಷ್ಟೇ ವಿತರಿಸಲಾಗ್ತಿತ್ತು. ಈಗ ಯುಗಾದಿಯಿಂದಾಗಿ ಬರೋ ಭಕ್ತ ಸಂಖ್ಯೆ ಹೆಚ್ಚಾದ ಕಾರಣಕ್ಕಾಗಿ, ಭಕ್ತರಿಗೆ ತೊಂದರೆಗಳು ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಸನ್ನಿಧಾನದಿಂದನೇ ಭಕ್ತರಿಗಾಗಿ ಗುರುವಾರ ರಾತ್ರಿ 9:30ಯಿಂದ ಶುಕ್ರವಾರ ದಿನ ರಾತ್ರಿ 9 ಗಂಟೆ ತನಕನೂ ಅಂಬಲಿ ಔಷಧ ಪ್ರಸಾದವನ್ನು ಭಕ್ತರ ಅನುಕೂಲತೆಗಾಗಿ ವಿತರಿಸಲಾಗ್ತಿದ್ದು, ಅದಕ್ಕೆ ಭಕ್ತರು ಯಾವ ಗೊಂದಲಗಳು ಮಾಡಿಕೊಳ್ಳಲಾರದೆ ಯಾವಾಗ ಹಾಕ್ತಾರ, ಎಷ್ಟೊತ್ತಿಗೆ ಹಾಕ್ತಾರ, ನಾವು ಯಾವಾಗ ಹೋಗಬೇಕು ಅನ್ನುವಂಥ ಗೊಂದಲಗಳು ತಾವೇನು ಮಾಡಿಕೊಳ್ಳಲಾರದೇನೆ ಗುರುವಾರ ರಾತ್ರಿನೂ ಇರ್ತದೆ, ಶುಕ್ರವಾರ ದಿನ ಸಾಯಂಕಾಲ ತನಕನೂ ಇರ್ತದೆ. ತಮ್ಮ ಅನುಕೂಲತೆಗಳಿಗೆ ತಕ್ಕಂತೆ ಬಂದು ಶಾಂತತೆಯಿಂದ ಸನ್ನಿಧಾನದ ಪದ್ಧತಿಗನುಗುಣವಾಗಿ ತಮ್ಮ ರೋಗಗಳನ್ನು, ತಮ್ಮ ಸಂಕಷ್ಟಗಳನ್ನು ಪರಿಹರಿಸಮ್ಮ ಎಂದು ತಿಳ್ಕೊಂಡು ಬೇಡಿಕೊಂಡು ತಾವು ತಾಯಿಯ ಸನ್ನಿಧಾನಕ್ಕೆ ಬಂದು ತಾಯಿಯ ಸನ್ನಿಧಾನದ ಸೇವೆಗಳನ್ನು ತಾವೆಲ್ಲ ಪಡೆದುಕೊಳ್ಬೇಕು ಅಂತ ಎಲ್ಲ ಭಕ್ತರಿಗೂ ಈ ಮೂಲಕ ತಿಳಿಸ್ತೀವಿ.